ಭಾರತದಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಪ್ರತಿದಿನ ಇಪ್ಪತ್ತು ಸಾವು! ನಾಗರಿಕ ಸಮಾಜದಲ್ಲಿ ಇದೆಂಥ ದುರಂತ! ಇಪ್ಪತ್ತೊಂದನೇ ಶತಮಾನದಲ್ಲೂ ವರದಕ್ಷಿಣೆ ಸಾವುಗಳು ನಿಂತಿಲ್ಲ. ನಾಗರಿಕ ಸಮಾಜ ಬೆಳೆದಂತೆಲ್ಲ ಇಂತಹ ಸಾಮಾಜಿಕ ಅನಿಷ್ಟಗಳು ತೊಲಗಬೇಕು. ಆದರೆ ಪುರುಷ ಪ್ರಧಾನ ಸಮಾಜದಲ್ಲಿ ಇಂದಿಗೂ ಕೂಡ ಹೆಣ್ಣು ಮಕ್ಕಳು ವರದಕ್ಷಿಣೆ ಕಿರುಕುಳಕ್ಕೆ ಉಸಿರು ಚೆಲ್ಲುತ್ತಿರುವುದು ದುರಂತ. ಪ್ರತಿದಿನ ವರದಕ್ಷಿಣೆ ಕಿರುಕುಳ, ಸಾವಿನ ವರದಿಗಳು ರಾರಾಜಿಸುತ್ತಲೇ ಇವೆ. ಇದರ ತಡೆಗೆ ಕಠಿಣ ಕಾನೂನುಗಳನ್ನ ತಂದರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಮನುಷ್ಯರಲ್ಲಿನ ಮನುಷ್ಯತ್ವವೇ ಸತ್ತು ಹೋಗಿದೆಯೇನೋ ಎನಿಸುತ್ತದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ದೇಶದಲ್ಲಿ ಪ್ರತಿದಿನ ಸರಾಸರಿ ಇಪ್ಪತ್ತೊಂದು ಮಹಿಳೆಯರು ವರದಕ್ಷಿಣೆಯಿಂದ ಪ್ರಾಣ ಕಳೆದುಕೊಂಡಿದ್ದಾರೆ. ಇದು ವರದಕ್ಷಿಣೆ ಕಾನೂನು ಬಾಹಿರವಾಗಿ ಉಳಿದು ಜೈಲು ಶಿಕ್ಷೆಗೆ ಗುರಿಯಾಗುತ್ತದೆ. ಎರಡು ಸಾವಿರ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಕನಿಷ್ಠ ಒಂದು ಪಾಯಿಂಟ್ ಐದು ಒಂದು ಲಕ್ಷ ಮಹಿಳೆಯರು ವರದಕ್ಷಿಣೆಯಿಂದಾಗಿ ಸಾವನ್ನಪ್ಪಿದ್ದಾರೆ. ಕಳೆದ ವರ್ಷವಷ್ಟೇ ಏಳು ಸಾವಿರದ ನೂರ ಹದಿನೈದು ವರದಕ್ಷಿಣೆ ಸಾವುಗಳು ದಾಖಲಾಗಿವೆ. ವರದಕ್ಷಿಣೆ ಸಾವು ಗಮನಕ್ಕೆ ಬಾರದೆ ಉಳಿದಿರುವ ಇನ್ನೂ ಹಲವು ಇರಬಹುದು. ಮತ್ತೊಂದೆಡೆ ಕಳೆದ ಹತ್ತು ವರ್ಷಗಳಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆಯಡಿ ದಾಖಲಾಗಿರುವ ಕಿರುಕುಳ ಪ್ರಕರಣಗಳ ಸಂಖ್ಯೆ ಅರವತ್ತೈದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ವರದಕ್ಷಿಣೆಯು ವೇದಗಳ ಕಾಲದ ಅಂತ್ಯವಾದ ಕ್ರಿಸ್ತಪೂರ್ವ ಎರಡ್ ಸಾವಿರದ ಐನೂರರಿಂದ ಸಾವಿರದ ಐನೂರರ ಅವಧಿಯಲ್ಲಿ ಹುಟ್ಟಿಕೊಂಡಿತು ಎಂದು ಅಧ್ಯಯನಗಳು ತೋರಿಸುತ್ತವೆ. ನಂತರ ವಧುವಿಗೆ ಅವಳ ಕುಟುಂಬವು ಸ್ವಯಂ ಪ್ರೇರಿತವಾಗಿ ನೀಡಿತು, ಏಕೆಂದರೆ ಅವಳು ಅವರೊಂದಿಗಿನ ಎಲ್ಲಾ ಸಂಬಂಧಗಳನ್ನ ಕಡಿತಗೊಳಿಸ್ತಾಳೆ. ನಂತರ ಮಹಿಳೆಯರು ತಮ್ಮ ಸ್ಥಾನಮಾನವನ್ನ ಕಳೆದುಕೊಳ್ಳುವುದರೊಂದಿಗೆ ಇದು ತನ್ನ ಕುಟುಂಬವನ್ನ ತೊರೆದ ಮಹಿಳೆಗೆ ವಸತಿಗಾಗಿ ಕೇವಲ ಪರಿಹಾರವಾಯಿತು. ಇತ್ತೀಚಿನ ವರದಕ್ಷಿಣೆಯನ್ನ ಕೇಳುವ ಮತ್ತು ನೀಡುವ ವಿಧಾನವೂ ಬದಲಾಗಿದೆ. ಈಗ ಯಾರೂ ವರದಕ್ಷಿಣೆಯನ್ನ ಬೇಡುವುದಿಲ್ಲ. ಇದೆಲ್ಲವೂ ಉಡುಗೊರೆಗಳು ಅಥವಾ ನೀವು ನಿಮ್ಮ ಮಗಳನ್ನ ಖಾಲಿ ಕೈಯಲ್ಲಿ ಬಿಡುವುದಿಲ್ಲ ಎಂದು ನಮಗೆ ತಿಳಿದಿದೆ ಎಂಬಂತಹ ನುಡಿಗಟ್ಟುಗಳಲ್ಲಿ ಸರಾಗವಾಗಿ ಹೇಳಲಾಗಿದೆ. ವರದಕ್ಷಿಣೆ ಬಣ್ಣಗಳನ್ನ ಬದಲಾಯಿಸಿದೆ ಎಂಬುದು ರಹಸ್ಯವಲ್ಲ. ಐದು ವರ್ಷಗಳಲ್ಲಿ ಉತ್ತರ ಪ್ರದೇಶವು ಅತಿ ಹೆಚ್ಚು ವರದಕ್ಷಿಣೆ ಸಾವುಗಳನ್ನ ದಾಖಲಿಸಿದೆ. ನಂತರ ಬಿಹಾರ, ಮಧ್ಯಪ್ರದೇಶ, ಬಂಗಾಳ ಮತ್ತು ರಾಜಸ್ಥಾನಗಳು ಕ್ರಮವಾಗಿ ಸ್ಥಾನ ಪಡೆದಿವೆ. ದೇಶದ ಒಟ್ಟು ವರದಕ್ಷಿಣೆ ಸಾವುಗಳಲ್ಲಿ ಉತ್ತರ ಪ್ರದೇಶ ಮತ್ತು ಬಿಹಾರ ಒಟ್ಟಾಗಿ ಅರ್ಧದಷ್ಟು ವರದಕ್ಷಿಣೆ ಸಾವುಗಳನ್ನ ದಾಖಲಿಸಿವೆ. ಬಿಹಾರದಲ್ಲಿ ವರದಕ್ಷಿಣೆಗಾಗಿ ಐದು ಸಾವಿರದ ಮುನ್ನೂರ ಐವತ್ನಾಲ್ಕು ಮಹಿಳೆಯರು ಕೊಲ್ಲಲ್ಪಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೇಳು ಇಪ್ಪತ್ತೊಂದರ ಅವಧಿಯಲ್ಲಿ ಪ್ರತಿ ವರ್ಷ ಒಂದು ಸಾವಿರಕ್ಕೂ ಹೆಚ್ಚು ಸಾವುಗಳು ಸಂಭವಿಸಿವೆ.
ಉತ್ತರ ಪ್ರದೇಶದ ಸರಾಸರಿ ಸಾವಿನ ಸಂಖ್ಯೆ ವರ್ಷಕ್ಕೆ ಎರಡು ಸಾವಿರದ ಮುನ್ನೂರ ಎಪ್ಪತ್ತೈದು. ಐದು ವರ್ಷಗಳಲ್ಲಿ ಮಧ್ಯಪ್ರದೇಶದಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ವರದಕ್ಷಿಣೆ ಸಾವುಗಳು ಸಂಭವಿಸಿವೆ. ನಂತರ ಪಶ್ಚಿಮ ಬಂಗಾಳದಲ್ಲಿ ಎರಡು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಸಾವುಗಳು ಮತ್ತು ರಾಜಸ್ಥಾನದಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ನಾಲ್ಕು ಸಾವುಗಳು ಸಂಭವಿಸಿವೆ. ಒಡಿಶಾದಲ್ಲಿ ಒಂದು ಸಾವಿರದ ಆರುನೂರ ಐವತ್ಮೂರು ವರದಕ್ಷಿಣೆ ಸಾವುಗಳು ಸಂಭವಿಸಿವೆ. ನಂತರ ಹರಿಯಾಣದಲ್ಲಿ ಸಾವಿರದ ಇನ್ನೂರ ಮೂವತ್ತೈದು ಸಾವುಗಳು ಸಂಭವಿಸಿವೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲಿ ಒಂಬೈನೂರ ತೊಂಬತ್ತೆಂಟು ಮಹಿಳೆಯರು ಮತ್ತು ಕರ್ನಾಟಕದಲ್ಲಿ ಒಂಬೈನೂರ ಮೂವತ್ನಾಲ್ಕು ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಈ ಅವಧಿಯಲ್ಲಿ ತೆಲಂಗಾಣದಲ್ಲಿ ಒಂಬೈನೂರ ಮೂವತ್ಮೂರು ವರದಕ್ಷಿಣೆ ಸಾವುಗಳು ಸಂಭವಿಸಿದರೆ, ಆಂಧ್ರಪ್ರದೇಶದಲ್ಲಿ ಆರುನೂರ ಇಪ್ಪತ್ಮೂರು ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಈ ಅವಧಿಯಲ್ಲಿ ಅಸ್ಸಾಂನಲ್ಲಿ ಎಂಟುನೂರ ನಲವತ್ತೇಳು ವರದಕ್ಷಿಣೆ ಸಾವುಗಳು ಸಂಭವಿಸಿವೆ. ಪಂಜಾಬ್ನಲ್ಲಿ ಮುನ್ನೂರ ಮೂವತ್ತಾರು ಮಹಿಳೆಯರು ಸಾವನ್ನಪ್ಪಿದ್ರೆ, ಉತ್ತರಾಖಂಡದಲ್ಲಿ ಐದು ವರ್ಷಗಳಲ್ಲಿ ಮುನ್ನೂರ ಹದಿನೇಳು ಸಾವುಗಳು ಸಂಭವಿಸಿವೆ. ದೆಹಲಿಯಲ್ಲಿ ಐದು ವರ್ಷಗಳಲ್ಲಿ ಆರುನೂರ ಮೂವತ್ತೊಂಬತ್ತು ವರದಕ್ಷಿಣೆ ಸಾವುಗಳು ಸಂಭವಿಸಿವೆ. ಗುಜರಾತ್, ಮಿಜೋರಾಂ, ಹಿಮಾಚಲ ಪ್ರದೇಶ, ನಾಗಾಲ್ಯಾಂಡ್, ಸಿಕ್ಕಿಂ, ಗೋವಾ, ಕೇರಳ, ತಮಿಳುನಾಡು, ಮೇಘಾಲಯ ಮತ್ತು ಮಣಿಪುರದಂತಹ ರಾಜ್ಯಗಳು ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ವರ್ಷಕ್ಕೆ ಝೀರೋ ಇಂದ ಐವತ್ತು ಪ್ರಕರಣಗಳನ್ನು ವರದಿ ಮಾಡಿವೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವರದಕ್ಷಿಣೆ ವಿರೋಧಿ ಕಾನೂನು ಜಾರಿಗೆ ಬಂದಿದ್ರೂ ಸಹ ವರದಕ್ಷಿಣೆ ಪದ್ಧತಿ ನಿರಂತರವಾಗಿ ಮುಂದುವರೆದಿದೆ. ವರದಕ್ಷಿಣೆ ನಿಷೇಧ ಕಾಯ್ದೆಯು ವರದಕ್ಷಿಣೆ ಸ್ವೀಕರಿಸುವ ಮತ್ತು ನೀಡುವ ಪದ್ಧತಿಯನ್ನ ನಿಷೇಧಿಸುತ್ತದೆ. ಆದರೆ ಕಾನೂನನ್ನ ಹಲ್ಲುರಹಿತ ಎಂದು ಪರಿಗಣಿಸಲಾಗುತ್ತದೆ. ಯಾಕಂದ್ರೆ ಇದು ಆರು ತಿಂಗಳವರೆಗೆ ಜೈಲು ಶಿಕ್ಷೆ ಅಥವಾ ಐದು ಸಾವಿರದವರೆಗೆ ವಿಸ್ತರಿಸಬಹುದಾದ ದಂಡ ಅಥವಾ ಎರಡನ್ನೂ ವಿಧಿಸಲು ಅವಕಾಶ ನೀಡುತ್ತದೆ. ವರದಕ್ಷಿಣೆ ಸಂಬಂಧಿತ ಸಾವಿನ ಸಂದರ್ಭದಲ್ಲಿ ಸಿಆರ್ಪಿಸಿ ಕನಿಷ್ಠ ಏಳು ವರ್ಷಗಳ ಜೈಲು ಶಿಕ್ಷೆ ಮತ್ತು ಗರಿಷ್ಠ ಜೀವಾವಧಿ ಶಿಕ್ಷೆಯನ್ನ ನೀಡುತ್ತದೆ. ನ್ಯಾಯಾಲಯಗಳಲ್ಲಿ ವರದಕ್ಷಿಣೆ ಸಾವಿನ ಆರೋಪಗಳಲ್ಲಿ ಪ್ರತಿ ಮೂವರಲ್ಲಿ ಇಬ್ಬರು ಶಿಕ್ಷೆಯಿಂದ ಮುಕ್ತರಾಗ್ತಾರೆ ಮತ್ತು ವರದಕ್ಷಿಣೆ ನಿಷೇಧ ಕಾಯ್ದೆಯಡಿ ಆರೋಪಿಗಳಲ್ಲಿ ಪ್ರತಿ ಐದು ಜನರಲ್ಲಿ ನಾಲ್ವರು ಜೈಲಿನಿಂದ ತಪ್ಪಿಸಿಕೊಳ್ತಾರೆ. ವರದಕ್ಷಿಣೆ ಸಾವುಗಳಲ್ಲಿ ಕಳೆದ ವರ್ಷ ವಿಚಾರಣೆಯಲ್ಲಿರುವ ನಲವತ್ತೊಂಬತ್ತು ಸಾವಿರ ಎಂಟುನೂರ ಆರು ಪ್ರಕರಣಗಳಲ್ಲಿ ಮೂರು ಸಾವಿರದ ಐನೂರ ಎಂಬತ್ತೊಂಬತ್ತು ಪ್ರಕರಣಗಳನ್ನ ನ್ಯಾಯಾಲಯ ವಿಲೇವಾರಿ ಮಾಡಿವೆ. ಕೇವಲ ಸಾವಿರದ ಇನ್ನೂರ ಐವತ್ಮೂರು ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆ ವಿಧಿಸಲಾಗಿದೆ. ವರದಕ್ಷಿಣೆ ನಿಷೇಧ ಕಾಯ್ದೆಯಡಿಯಲ್ಲಿ ಕಳೆದ ವರ್ಷ ವಿಚಾರಣೆಯಲ್ಲಿರುವ ಐವತ್ತೊಂದು ಸಾವಿರದ ನಾನೂರ ಅರವತ್ತೊಂಬತ್ತು ಪ್ರಕರಣಗಳಲ್ಲಿ ಮೂರು ಸಾವಿರದ ನಲವತ್ತೈದು ಪ್ರಕರಣಗಳ ವಿಚಾರಣೆಯನ್ನ ನ್ಯಾಯಾಲಯ ಪೂರ್ಣಗೊಳಿಸಿವೆ. ಕೇವಲ ಆರುನೂರ ಐವತ್ನಾಲ್ಕು ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆಯಾಗಿ ಕೊನೆಗೊಂಡಿದ್ರೆ, ಎರಡ್ ಸಾವಿರದ ನೂರ ಇಪ್ಪತ್ತು ಪ್ರಕರಣಗಳಲ್ಲಿ ಖುಲಾಸೆಯಾಗಿದ್ದು, ಶಿಕ್ಷೆಯ ಪ್ರಮಾಣವು ಇಪ್ಪತ್ತೊಂದು ಪಾಯಿಂಟ್ ಐದರಷ್ಟು ಕಡಿಮೆಯಾಗಿದೆ.
karnataka ದ ಪರಿಸ್ಥಿತಿ ಇನ್ನಷ್ಟು ಶೋಚನೀಯವಾಗಿದೆ. ವಿಚಾರಣೆ ಪೂರ್ಣಗೊಂಡ ನೂರ ಹದಿನೆಂಟು ಪ್ರಕರಣಗಳಲ್ಲಿ ರಾಜ್ಯ ಪೊಲೀಸರ ಒಟ್ಟು ಪ್ರಕರಣಗಳಲ್ಲಿ ಕೇವಲ ಏಳರಷ್ಟು ಮಾತ್ರ ಶಿಕ್ಷೆ ಅನುಭವಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯ ಹಿರಿಯ police ಅಧಿಕಾರಿಯೊಬ್ಬರು ಇದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳು, ಬಲಿಪಶುಗಳ ಕುಟುಂಬಗಳಲ್ಲಿ ಆಸಕ್ತಿಯ ಕೊರತೆ ಮತ್ತು ಕುಟುಂಬಗಳ ಮೇಲೆ ಹೊರಿಸಲಾದ ಸುಳ್ಳು ಪ್ರಕರಣಗಳು ಕಾರಣ ಎಂದು ದೂಷಿಸಲು ಪ್ರಯತ್ನಿಸಿದ್ರು. ಆದಾಗ್ಯೂ, police ಅಂಕಿಅಂಶಗಳು ತೋರಿಸುವಂತೆ ಹತ್ತು ಸಾವಿರದ ನಾನೂರ ಹನ್ನೊಂದು ವರದಕ್ಷಿಣೆ ಸಾವಿನ ಪ್ರಕರಣಗಳಲ್ಲಿ ಕೇವಲ ನೂರ ಎಪ್ಪತ್ನಾಲ್ಕು ಸುಳ್ಳು ಎಂದು ಕಂಡುಬಂದಿದೆ. ಇದರಲ್ಲಿ ಹಿಂದಿನ ವರ್ಷಗಳು ಸೇರಿವೆ. ವರದಕ್ಷಿಣೆ ನಿಷೇಧ ಕಾಯ್ದೆಯಡಿ ಇಪ್ಪತ್ತು ಸಾವಿರದ ಆರುನೂರ ಐವತ್ತೆರಡರಲ್ಲಿ ನಾನೂರ ಅರವತ್ತೆರಡು ಪ್ರಕರಣಗಳು ಸುಳ್ಳು ಎಂದು ಕಂಡುಬಂದಿದೆ. ಹಲವು ಬಾರಿ ಬಲಿಪಶುಗಳ ಕುಟುಂಬಗಳು ಪ್ರಕರಣದಿಂದ ತಪ್ಪಿಸಿಕೊಳ್ಳಲು ಹಿಂಜರಿಯುತ್ತವೆ ಮತ್ತು ನ್ಯಾಯಾಲಯದ ಹೊರಗೆ ಇತ್ಯರ್ಥಕ್ಕೆ ಹೋಗುತ್ತವೆ. ಯಾಕಂದ್ರೆ ದೀರ್ಘಾವಧಿಯ ನ್ಯಾಯಾಲಯದ ಹೋರಾಟವು ಇತರ ಹೆಣ್ಣುಮಕ್ಕಳ ಭವಿಷ್ಯಕ್ಕೆ ಹಾನಿಕಾರಕವಾಗಬಹುದು ಎಂದು ಭಯಪಡುತ್ತಾರೆ. ಅನೇಕ ಸಂದರ್ಭಗಳಲ್ಲಿ ಅಪರಾಧಿಯ ಕುಟುಂಬವು ಸಾಕ್ಷ್ಯಗಳನ್ನ ಮರೆಮಾಚಲು ಅಥವಾ ಕೆಲವೊಮ್ಮೆ ಅದನ್ನ ತಿರುಚಲು ಸಹ ನಿರ್ವಹಿಸುತ್ತದೆ. ನೂರಾರು ಬಲಿಪಶುಗಳು ಮೌನವಾಗಿ ಬಳಲುತ್ತಿರುವಾಗ ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಜೂನ್ನಲ್ಲಿ ಯಂಗ್ ಇಂಡಿಯಾದಲ್ಲಿ ಬರೆದದನ್ನ ನೆನಪಿಸಿಕೊಳ್ಳುವುದು ಒಳ್ಳೆಯದು. ವರದಕ್ಷಿಣೆಯನ್ನ ಮದುವೆಯ ಷರತ್ತಾಗಿ ಮಾಡುವ ಯಾವುದೇ ಯುವಕನು ತನ್ನ ಶಿಕ್ಷಣವನ್ನ ಅಪಖ್ಯಾತಿಗೊಳಿಸುತ್ತಾನೆ ಮತ್ತು ಸ್ತ್ರೀತತ್ವವನ್ನ ಅಗೌರವಿಸುತ್ತಾನೆ. ವರದಕ್ಷಿಣೆಯ ಅವಮಾನಕರ ಪದ್ಧತಿಯನ್ನ ಖಂಡಿಸಲು ಬಲವಾದ ಸಾರ್ವಜನಿಕ ಅಭಿಪ್ರಾಯವನ್ನ ರಚಿಸಬೇಕು ಮತ್ತು ಅಂತಹ ಅಕ್ರಮ ಚಿನ್ನದಿಂದ ಬೆರಳುಗಳನ್ನ ಮಲಿನಗೊಳಿಸುವ ಯುವಕರನ್ನ ಸಮಾಜದಿಂದ ಬಹಿಷ್ಕರಿಸಬೇಕು.
ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.